Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಇನ್ನೇನು ನವರಾತ್ರಿ ಹಬ್ಬ ಹತ್ತಿರದಲ್ಲೇ ಇದೆ. ಆ ಕಾರಣದಿಂದ ನಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರವಾಗಬೇಕು ಅಂತಂದರೆ ಘಟಸ್ಥಾಪನೆಯನ್ನು ಮಾಡೋದು ಹೇಗೆ, ಯಾವ ರೀತಿ ಪದ್ಧತಿ ಪ್ರಕಾರ ಘಟಸ್ಥಾಪನೆಯನ್ನು ಮಾಡಬೇಕು ಅನ್ನೋದರ ಸಂಪೂರ್ಣ ವಿವರವನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ಮುಖ್ಯವಾಗಿ ನಾವು ಘಟಸ್ಥಾಪನೆಯನ್ನು ಮಾಡಬೇಕಾದ್ರೆ ಮನೆಯೆಲ್ಲ ಕೂಡ ಸ್ವಚ್ಛ ಮಾಡಿಕೊಂಡು ಈ 9 ದಿವಸಗಳು ಕೂಡ ನಾವು ಬ್ರಹ್ಮಚರ್ಯವನ್ನು ಪರಿಪಾಲಿಸಬೇಕಾಗುತ್ತೆ ಫ್ರೆಂಡ್ಸ್. ಈ ಒಂದು ದೇವರ ಘಟಸ್ಥಾಪನೆಯನ್ನು ನಾವು ಹೇಗಂದರೆ ಹಾಗೆ ಮಾಡೋಕ್ಕಾಗಲ್ಲ. ತುಂಬ ಆಚಾರದಿಂದ ಹಾಗೂ ಮಡಿಯಿಂದ ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ 9 ದಿವಸಗಳು ಕಾಲ ನಮ್ಮ ಮನೆಯಲ್ಲಿ ದುರ್ಗಾ ಮಾತೆ ನಿಲ್ಲಿಸಿರ್ತಾಳೆ. ಆ ಕಾರಣದಿಂದ ಯಾವುದೇ ರೀತಿಯ ಜಗಳ, ತಂಟೆ, ತಕರಾರು ಹಾಗೆ ಮೈಲಿಗೆಗಳು ಕೂಡ ಆಗದೇ ಇರೋ ಥರ ನಾವು ಈ ಒಂದು ಪೂಜೆಯನ್ನು ನೋಡಿಕೊಂಡು ಮಾಡಿಕೊಂಡು ಹೋಗಬೇಕಾಗುತ್ತೆ. ಈಗ ನಾನು ಮೊದಲಿಗೆ ನೋಡಿ ಇಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಮುಖ್ಯವಾಗಿ ಅಕ್ಕಿ ಹಿಟ್ಟಿನಿಂದ ಸ್ವಸ್ತಿಕವನ್ನು ಬರ್ಕೋಬೇಕು. ಸ್ವಸ್ತಿಕನ್ನು ಬರ್ಕೊಂಡು ಅದರ ಮೇಲೆ ಮುತ್ತಿನ ಎಲೆಯನ್ನು ಇಟ್ಕೋಬೇಕು. ಮುತ್ತಿನ ಎಲೆ ಎರಡು ಜೊತೆಯಾಗಿ ಇಟ್ಕೋಬೇಕು. ಮುತ್ತಿನ ಎಲೆ ಇಲ್ಲ ಅಂದರೆ ಒಂದು ಬಿದಿರಿನ ಬುಟ್ಟಿ ಬೇಕಾದರೂ ಇಟ್ಕೋಬಹುದು. ಆಮೇಲೆ ಎಲೆ ಮೇಲೆ ಇಲ್ಲಿ ಮುಕ್ಕಾಲು ಮಣೆಯಲ್ಲಿ ನಾನು ಒಂದು ತಟ್ಟೆನಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ನೀರು ತುಂಬಿದ ಒಂದು ಕಳಸವನ್ನು ಇಟ್ಟು ಅದಕ್ಕೆ ಇಲ್ಲಿ ಹೊಸ ಬಟ್ಟೆಯಲ್ಲಿ ಹೊಲಿದಿರೋಂಥ ಒಂದು ಲಂಗವನ್ನು ತೊಡಿಸ್ತಾ ಇದ್ದೀನಿ. ಆಮೇಲೆ ಕಳಸಕ್ಕೆ ಕುಂಕುಮ ಅರಿಶಿಣವನ್ನು ಹಚ್ಚಿ ಕಳಸದಲ್ಲಿ ಕುಂಕುಮ, ಅರಿಶಿಣ, ಅಕ್ಷತೆ, ಹೂವು ಹಾಗೂ ಮಾವಿನ ಎಲೆಗಳನ್ನೆಲ್ಲನೂ ಕೂಡ ನಾವು ಈ ಕಳಸಕ್ಕೆ ಹಾಕಬೇಕು. ನಂತರ ಕಳಸದಲ್ಲಿ ಏನೇನು ಸಾಮಾನುಗಳನ್ನೆಲ್ಲನೂ ಕೂಡ ಹಾಕ್ತೀವಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ತೋರಿಸಿದ್ದೀನಿ ಕಳಸಕ್ಕೆ ಹಾಕೋ ಪದಾರ್ಥಗಳೆಲ್ಲ. ನೀವು ಹೋಗಿ ಆ ವಿಡಿಯೋನ ನೋಡ್ಕೋಬಹುದು. ಹಾಗಾಗಿ ಕಳಸದಲ್ಲಿ ಹಾಕುವಂಥ ಪ್ರತಿಯೊಂದು ವಸ್ತುಗಳು ಕೂಡ ನಾವು ಕಳಸದಲ್ಲಿ ಹಾಕಿ ನಂತರ ಮನೆ ಕಳಸ ಏನು ಅಂದರೆ ಒಂದು ಲಕ್ಷ್ಮಿ ಕಳಸ ಏನು ಯಾವಾಗಲೂ ನಾವು ಮನೇಲಿ ಇಟ್ಟಿರ್ತೀವಲ್ಲ, ಆ ಕಳಸಕ್ಕೂ ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ವೀಳ್ಯದೆಲೆಯನ್ನು ಇಟ್ಕೊತಾ ಇದ್ದೀನಿ. ಹಾಗೆ 2 ತೆಂಗಿನಕಾಯಿಗಳನ್ನ ತಗೊಂಡು ಅದಕ್ಕೆ ಚೆನ್ನಾಗಿ ಎಲ್ಲ ಕಡೆಗೂ ಕೂಡ ಅರಿಶಿಣವನ್ನು ಸವರಿಬಿಟ್ಟು ಕುಂಕುಮ ಅರಿಶಿಣವನ್ನು ಹಚ್ಚಿ ಒಂದು ಕಳಸಕ್ಕೆ ಲಕ್ಷ್ಮೀ ಮುಖವಾಡವನ್ನು ಇಟ್ಟು ಇನ್ನೊಂದು ಕಳಸಕ್ಕೆ ದುರ್ಗಾ ಮಾತೆಯ ಮುಖವಾಡವನ್ನು ಇಟ್ಟು ನಾವು ಕಳಸದಲ್ಲಿ ಇಟ್ಕೋಬೇಕು.
ಆಮೇಲೆ ದುರ್ಗಾ ಮಾತೆಗೆ ಒಂದು ಹೊಸ ಚುನರಿಯನ್ನು ತಂದು ಅದನ್ನು ಹೊದಿಸ್ಬೇಕು. ಈಗ ಅಖಂಡ ದೀಪ ಇಡೋದಕ್ಕೋಸ್ಕರ ಇಲ್ಲಿ ನಾನು ಒಂದು ಹೊಸ ಮಣ್ಣಿನ ದೀಪವನ್ನು ತಂದಿದ್ದೀನಿ. ಹಾಗೂ ಅದರ ಕೆಳಗಡೆ ಇಡೋದಕ್ಕೂ ಕೂಡ ಒಂದು ಪ್ಲೇಟನ್ನು ತಂದಿದ್ದೀನಿ. ಅದಕ್ಕೆ ನಾವು ಕುಂಕುಮ ಅರಿಶಿನವನ್ನೆಲ್ಲ ಕೂಡ ಹಚ್ಚಿ ಅಲಂಕಾರವನ್ನು ಮಾಡ್ಕೋಬೇಕು ದೀಪಕ್ಕೆ. ಹಾಗೆ ಒಂದು ತೊಟ್ಟೆನಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಈ ದೀಪವನ್ನು ಇಟ್ಟು ಅದು ರೆಡಿ ಮಾಡ್ಕೋಬೇಕು. ಆಮೇಲೆ ಇದು ನೂಲಿರುತ್ತೆ ನೋಡಿ, ಈ ನೂಲನ್ನು ಕೂಡ ದೀಪಕ್ಕೆ ಕಟ್ಟಿಬಿಟ್ಟು ಅಂದರೆ ಕೆಳಗಡೆ ಭಾಗದಲ್ಲಿ, ಆಮೇಲೆ ಒಂದು ಅರಿಶಿಣದ ಕೊಂಬಲ್ಲಿ ನಾವು ತಾಯಿಗೆ ಮಾಂಗಲ್ಯದ ಥರ ಮಾಡಿಕೊಂಡು ಅರಿಶಿಣದ ದಾರನ ತಾಯಿ ದುರ್ಗಾ ಮಾತೆಗೆ ಕಟ್ಟಬೇಕು. ಹಾಗೂ ಲಕ್ಷ್ಮೀ ಕಳಸಕ್ಕೂ ಕೂಡ ಒಂದು ನಾವು ಅರಿಶಿಣದ ಕೊಂಬನ್ನು ಕಟ್ಕೋಬೇಕು. ಆಮೇಲೆ ಇವಾಗ ಅದರ ಕೆಳಗಡೆ ಮುತ್ತಿನ ಎಲೆ ಮೇಲೆ ಈ ಥರ ಮಣ್ಣನ್ನು ಹಾಕ್ಕೋಬೇಕು. ಇದಕ್ಕೆ ನಮ್ಮ ಕಡೆಗೆ ಮದನ ಅಂತ ಹೇಳಿಬಿಟ್ಟು ಕರೀತಾರೆ. ಇದು ಬಂದು ನಮ್ಮ ಹೊಲದಿಂದನೇ ಪ್ರತಿ ವರ್ಷವೂ ನಾವು ತೊಗೊಂಡು ಬರ್ತೀವಿ. ಅದು ನೀಟಾಗಿ ಒಣಗಿಸಿ ಜಲ್ಲಡಿ ಹಿಡಿದು ಆಮೇಲೆ ನಾವು ಇದ್ರ ಮೇಲೆ ಹಾಕ್ತೀವಿ. ಈಗ 5 ದಿವಸ ಹಾಗೂ 9 ದಿವಸ ಹಾಗೂ 10 ದಿವಸ ಅಂತ ಹೇಳಿಬಿಟ್ಟು ಈ ಒಂದು ನವರಾತ್ರಿ ಪೂಜೆಯನ್ನು ಕೆಲವರು ಮಾಡ್ತಾರೆ. ನಮ್ಮ ಮನೆಯಲ್ಲಿ ಪದ್ಧತಿ ಇರೋ ಪ್ರಕಾರ ನಾವು 10 ದಿವಸ ಈ ಒಂದು ಪೂಜೆಯನ್ನು ಮಾಡ್ತೀವಿ. ಕೆಲವರು 9 ದಿವಸ ಕೂಡ ಇಡ್ತಾರೆ. 9 ದಿವಸ ಇಡೋದ್ರಿಂದ 9 ಥರದ ಕಾಳುಗಳನ್ನು ಇಲ್ಲಿ ನಾವು ಈ ಮಣ್ಣಿನ ಮೇಲೆ ಹಾಕಿ ಆಮೇಲೆ ಸಂಕಲ್ಪವನ್ನು ಮಾಡಿಕೊಂಡು ನಾವು ಅಖಂಡ ದೀಪವನ್ನು ಹಚ್ಕೋಬೇಕು. ಅಖಂಡ ದೀಪ ಹಚ್ಚಿದ ಆಗಿದ ನಂತರ ಆಮೇಲೆ ನಾವು ದುರ್ಗಾ ಮಾತೆಯ ಒಂದು ವಿಗ್ರಹಕ್ಕೆ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೇಕು. ಯಾಕೆಂದರೆ ಅವತ್ತು ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿಬಿಟ್ಟು ಪೂಜೆ ಮಾಡಿ ಆಮೇಲೆ ನಾವು ಎಲ್ಲಿ ಆ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡ್ತೀವೋ ನಂತರ 9 ದಿವಸಗಳವರೆಗೂ ಕೂಡ ನಾವು ಯಾವುದೇ ದೇವರನ್ನು ಕದಲ್ಸ್ಬಾರ್ದು, ದೀಪನೂ ಕದಲ್ಸ್ಬಾರ್ದು, ಹಾಗೆ ದೇವರುಗಳು ಕೂಡ ನಾವು ಕದಲ್ಸೋದಕ್ಕೆ ಹೋಗಬಾರ್ದು. ಆ ಕಾರಣದಿಂದ ಮೊದಲನೇ ದಿವಸ ಮಾತ್ರ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿ ದೇವರ ವಿಗ್ರಹವನ್ನು ಒಂದು ಪ್ಲೇಟಲ್ಲಿ ಇಟ್ಟು ಆ ದೇವರ ಮುಂದೆ ನಾವು 5 ಕೌಡೆಗಳನ್ನು ಕೂಡ ನಾವು ಇಟ್ಟುಬಿಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಈಗ ನೋಡಿ, ದುರ್ಗಾ ಮಾತೆಗೆ ಪಂಚಾಮೃತದ ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಏನು ಅಂತಂತಂದರೆ ಇವಾಗ ನಾವು ಈ ಮೊಳಕೆ ಏನು ಹಾಕಿರ್ತೀವಲ್ಲ, ಈ ಮೊಳಕೆ ಎಲ್ಲನೂ ಕೂಡ 9 ದಿವಸ ಅನ್ನೋಷ್ಟರಲ್ಲಿ ಇಲ್ಲಿ ನಾನಿಟ್ಟಿರೋ ಕಳಸ ಏನಿದೆ ಅಷ್ಟು ಎತ್ತರದವರೆಗೂ ಕೂಡ ಮೊಳಕೆಗಳು ಬರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮೊಳಕೆಗಳು ಬರುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಒಂದು ಕಷ್ಟಗಳು ಪರಿಹಾರ ಆಗುತ್ತೆ, ಹಾಗೆ ನಮ್ಮ ಕುಟುಂಬದಲ್ಲಿ ಸಮೃದ್ಧಿಯನ್ನು ಹೆಚ್ಚುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಆ ಕಾರಣದಿಂದ ಅದು ಎಷ್ಟು ಚೆನ್ನಾಗಿ ನಾವು ಮೊಳಕೆ ಬರುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಜೀವನ ಇರುತ್ತೆ ಅನ್ನೋ ಅರ್ಥ ಕೂಡ ಕೊಡುತ್ತೆ.
ಈಗ ಕುಂಕುಮ ಹಾಗೂ ಅರಿಶಿಣದ ನೀರಿನಿಂದನೂ ಕೂಡ ಪುಷ್ಪಗಳಿಂದನೂ ಕೂಡ ದೇವರಿಗೆ ಅಭಿಷೇಕವನ್ನು ಮಾಡಿ ನಂತರ ಅದನ್ನು ನೀಟಾಗಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾಗಿದ್ದ ನಂತರ ಒರೆಸ್ಬಿಟ್ಟು ಅದಕ್ಕೆ ಕುಂಕುಮ, ಅರಿಶಿನ, ಗಂಧ ಎಲ್ಲವನ್ನು ಹಚ್ಚಿಬಿಟ್ಟು ಒಂದು ಪ್ಲೇಟಲ್ಲಿ ಅದನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಈ ನಾವು ಏನು ಮಣ್ಣು ಅದೆಲ್ಲ ಹಾಕಿ ಕಾಳುಗಳೆಲ್ಲನೂ ಕೂಡ ನವಧಾನ್ಯಗಳು ಹಾಕಿಬಿಟ್ಟು ಇಟ್ಟಿರ್ತೀವಲ್ಲ, ಅದರಲ್ಲಿ ನಾವು ಮುಖ್ಯವಾಗಿ ಎಳ್ಳು ಹಾಕಬಾರ್ದು, ಹಾಗೆ ಉದ್ದು ಕೂಡ ಹಾಕಬಾರ್ದು. ಆ ಎರಡು ಪದಾರ್ಥಗಳನ್ನು ತೆಗೆದುಬಿಟ್ಟು ಅದರ ಜೊತೆಯಲ್ಲಿ ನಾವು ಗೋಧಿ ಹಾಗೆ ಜೋಳ ಹಾಗೆ ರಾಗಿ ಇವುಗಳನ್ನು ನಾವು ಅದಕ್ಕೆ ಸೇರಿಸ್ಕೋಬೇಕು. ನವಧಾನ್ಯ ಅಂತಂದರೆ ಅಂಗಡಿಯಲ್ಲಿ ಕೊಡ್ತಾರೆ, ಅದರಲ್ಲಿ ನಾವು ಎರಡನ್ನು ತೆಗೆದಾಕ್ಬಿಟ್ಟು, ಅಂದರೆ ಎಳ್ಳು ಹಾಗೂ ಉದ್ದು ಇವೆರಡನ್ನು ತೆಗೆದು ಅದರ ಬದಲಾಗಿ ಜೋಳ ಹಾಗೂ ರಾಗಿಯನ್ನು ನಾವು ಸೇರಿಸ್ಕೋಬೇಕು. ಇಷ್ಟೆಲ್ಲ ಪೂಜೆ ಆಗಿದ ನಂತರ ಆಮೇಲೆ ನಾವು ದೇವರಿಗೆ ಒಂದು ಕುಂಕುಮ ಅರ್ಚನೆಯನ್ನು ಮಾಡಬೇಕು. ಹಾಗೆ ದೇವರಿಗೆ ಮೊದಲನೇ ದಿವಸ ಬಾಳೆಹಣ್ಣು, ಹಾಲು ಎಲ್ಲ ನೈವೇದ್ಯ ಮಾಡಿ ಮೊದಲನೇ ದಿವಸ ನಾವು ಒಬ್ಬಟ್ಟಿನ ಅಡುಗೆಯನ್ನು ಮಾಡ್ತೀವಿ. ಪ್ರತಿದಿನವೂ ಕೂಡ ಬೆಳಿಗ್ಗೆ ಹಾಗೂ ಸಾಯಂಕಾಲ ಒಂದೊಂದು ನೈವೇದ್ಯವನ್ನು ಮಾಡಿ ಪಾನಕ ಹಾಗೂ ಕೋಸಂಬರಿ ಕೂಡ ಪ್ರತಿದಿನವೂ ನಾವು ನೈವೇದ್ಯವನ್ನು ಮಾಡಬೇಕು. ಇದೆಲ್ಲ 9 ದಿವಸದವರೆಗೂ ಪೂಜೆ ಎಲ್ಲ ಆಗಿದ ನಂತರ ಇದನ್ನು ನಾವು ತಗೊಂಡೋಗಿ ನದಿಯಲ್ಲಾದರೂ ಬಿಡ್ಬೋದು, ಇಲ್ಲ ನದಿ ನಮ್ಮ ಹತ್ತಿರದಲ್ಲಿಲ್ಲ ಅಂತಂದಾಗ ಒಂದು ಬುಟ್ಟಿಯಲ್ಲಿ ನೀರನ್ನು ತುಂಬಿಸಿ ಅದ್ರ ಒಳಗಡೆಗೆ ಈ ನಾವು ಬೆಳೆದಿರುವಂಥ ಮೊಳಕೆಗಳನ್ನು ಬಿಟ್ಟು ನಂತರ ಗಿಡಗಳಿಗೆ ಹಾಕಬೇಕು. ಎಲ್ಲಂದರಲ್ಲೇ ಹಾಕಕ್ಕೆ ಹೋಗಬಾರ್ದು. ಇನ್ನು ಕೆಲವರು ಈ ಬಂದಿರೋವಂಥ ಮೊಳಕೆನ ತೊಗೊಂಡೋಗ್ಬಿಟ್ಟು ದೇವಸ್ಥಾನಗಳಲ್ಲೇನೂ ಕೂಡ ಇಡ್ತಾರೆ ಫ್ರೆಂಡ್ಸ್. ಈಗ ನೋಡಿ, ಕುಂಕುಮ ಅರ್ಚನೆಯನ್ನು ಮಾಡ್ತಾಯಿದ್ದೀವಿ. ದಿನಾಲೂ ಬೆಳಗ್ಗೆ ಒಂದು ಸಲ ಹಾಗೂ ರಾತ್ರಿ ಒಂದು ಸಲ ದೇವಿಯ ಅಂದರೆ ದುರ್ಗಾದೇವಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ನಾವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕು. ಈ ಕುಂಕುಮಾರ್ಚನೆ ಮಾಡಿರೋದನ್ನು ದೇವರಿಗೆ ಮೊದಲಿಗೆ ಇಟ್ಟು ನಂತರ ನಾವು ಮನೆಯವರೆಲ್ಲರೂ ಕೂಡ ಈ ಕುಂಕುಮವನ್ನು ಧರಿಸ್ಬೇಕು. ಯಾಕೆ ಅಂತಂತಂದರೆ ಈ ಕುಂಕುಮದಲ್ಲಿ 9 ದಿವಸನೂ ಕೂಡ ಆ ತಾಯಿಯ ಒಂದು ಶಕ್ತಿ ಇರುತ್ತೆ. ಹಾಗೆ ವರ್ಷ ಪೂರ್ತಿ ನಾವು ಆ ಕುಂಕುಮವನ್ನು ಹಣೆಗೆ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಪೂಜೆ ಎಲ್ಲ ಆಗಿದ ನಂತರ ಕನಿಷ್ಠ ಪಕ್ಷ 2 ಮನೆಗಾದರೂ ನಾವು ಭಿಕ್ಷಾಟನೆಯನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತಂತಂದರೆ ಮನುಷ್ಯನಲ್ಲಿರುವಂಥ ಅಹಂಕಾರವನ್ನು ಅಡಗಿಸೋವಂಥ ಇದು ಒಂದು ಪದ್ಧತಿ. ಯಾರ ಮುಂದೆನೂ ಬಗ್ಗದೇ ಇದ್ದರೂ ಕೂಡ ನಾವು ದೇವರ ಮುಂದೆ ಬಗ್ಗಬೇಕು. 2 ದಿನನಾದರೂ ಸರಿ ಆ ತಾಯಿಯ ಹೆಸರು ಹೇಳಿಕೊಂಡು ನಾವು ಭಿಕ್ಷಾಟನೆಯನ್ನು ಮಾಡಿ ಅವರು ಹಾಕಿರೋವಂಥ ಅಕ್ಕಿನ ತೊಗೊಂಡು ಬಂದು ಮನೆಯಲ್ಲಿ ಪ್ರಸಾದವನ್ನು ಸ್ವಲ್ಪ ಮಾಡಿ ಮಿಕ್ಕಿರೋವಂಥ ಅಕ್ಕಿನ ನಾವು ದೇವಸ್ಥಾನಕ್ಕೆ ಕೊಡಬೇಕು.
ಆಗ ದೇವಸ್ಥಾನದಲ್ಲಿ ಅವರು ಪ್ರಸಾದವನ್ನು ಮಾಡಿ ಹಂಚುತ್ತಾರೆ ಫ್ರೆಂಡ್ಸ್. ಇನ್ನು ಇಲ್ಲಿ ಕವಡೆಗಳನ್ನು ಪೂಜೆಗೆ ಯಾಕೆ ಇಡಬೇಕು ಅಂತಂದರೆ, ಕವಡೆ ಬಂದು ಅಂಬಾಭವಾನಿಯ ಒಂದು ಕಣ್ಣುಗಳು. ಆಕೆ ಕಣ್ಣುಗಳನ್ನು ನಾವು ಕವಡೆ ರೂಪದಲ್ಲಿ ಪೂಜಿಸ್ತಾ ಬಂದ್ವಿ ಅಂದರೆ ಪ್ರತಿ ಕ್ಷಣಕ್ಕೂ, ಪ್ರತಿ ದಿನವೂ, ಪ್ರತಿ ವರ್ಷವೂ ಕೂಡ ಆ ತಾಯಿ ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ನಮ್ಮನ್ನು ಕಾಯ್ತಾಳೆ, ನಮ್ಮನ್ನು ಕಾಪಾಡ್ತಾಳೆ, ನಮ್ಮನ್ನು ಸುರಕ್ಷಿತವಾಗಿ ಇಡ್ತಾಳೆ ಅನ್ನೋ ನಂಬಿಕೆ ಮೇಲೆ ನಾವು ಆ ಕವಡೆಗಳನ್ನು ಪೂಜಿಸ್ಬಿಟ್ಟು ಅದನ್ನು ನಾವು ನಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು ಅಥವಾ ನಮ್ಮ ಬೀರಿನಲ್ಲಿ ಇಟ್ಕೋಬೋದು. ಇಲ್ಲ ಸದಾ ನಿಮ್ಮ ಜೊತೆಯಲ್ಲೇ ಇರಲಿ ಅನ್ನೋದಾದರೆ ನಿಮ್ಮ ಪರ್ಸಲ್ಲೂ ಕೂಡ ನೀವು ಒಂದನ್ನು ಇಟ್ಕೊಂಡು ಓಡಾಡಬಹುದು ಫ್ರೆಂಡ್ಸ್. ಅದು ನಿಮ್ಮ ಸುರಕ್ಷತೆಗೆ ಆ ತಾಯಿ ನಿಮ್ಮನ್ನು ಕಾಪಾಡ್ತಾಳೆ.
ಅಖಂಡ ದೀಪ ಹಾಗೂ ಕವಡೆ ಹಾಗೂ ಮೊಳಕೆ ಹಾಕುವುದರ ಪದ್ಧತಿ ಎಲ್ಲನೂ ಕೂಡ ನಾನು ನಿಮಗೆ ವಿವರವಾಗಿ ತಿಳಿಸಿ ಹೇಳಿದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಇದ್ದಲ್ಲಿ ಈ ಒಂದು ಪೂಜೆ ಭಕ್ತಿಯಿಂದ ಮಾಡಿ, ನಿಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರವಾಗುತ್ತೆ. ಆ ಕಾರಣದಿಂದ ನಾವು ಹೇಗೆ ಈ ಒಂದು ಪೂಜೆಯನ್ನು ಮಾಡ್ತೀವಿ ಅದನ್ನು ನಾನು ಸರಳವಾಗಿ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.